ಹಿಂದೂಗಳ ವಿಶ್ವಾಸಕ್ಕೆ ಬಿಜೆಪಿ ದೋಖಾ. ಹಿಂದೂ ಹೆಣ್ಣು ಮಕ್ಕಳ ಹೆಣ ಬಿದ್ದರೆ ಈ ಡೋಂಗಿ ನಾಯಕರಿಗಿಲ್ಲ ಲಾಭ. ಈಗ ಬಿಜೆಪಿ ನಾಯಕರಿಂದ ಶುರುವಾಗಿದೆ ಹಿಂದೂಗಳ ವಿರುದ್ಧ ಹೋರಾಟ. ರಾಜ್ಯ ಬಿಜೆಪಿ ನಾಯಕರು ಎಷ್ಟು ಹತಾಶರಾಗಿದ್ದಾರೆ ಅಂದ್ರೆ ಅವರಿಗೆ ತಾವು ಸಾಮಾನ್ಯ ಹಿಂದೂಗಳ ವಿರುದ್ಧವಾಗಿ ಹೋಗ್ತಿದ್ದೀವಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಲ್ಲಿ ನೂರಾರು ಜನ ಹಿಂದೂಗಳು ಕೊಲೆಯಾಗಿದ್ದಾರೆ, ನೂರಾರು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ನಡೆದಿದೆ ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಆದ್ರೂ ಯಾವತ್ತೂ ಆ ಕಡೆ ತಿರುಗಿಯೂ ನೋಡದ ಈ ನಾಯಕರು ಈಗ ಹಂಗಾಮ ಮಾಡ್ತಿರೋದು ಯಾರ ಪರವಾಗಿ?
I think this pre plan murder.
Hindu ಕಾರ್ಯಕರ್ತರ ಕೊಲೆಗಳು ನಡೆದಾಗ ಅದನ್ನ ಬಂಡವಾಳ ಮಾಡಿಕೊಂಡು ಅಧಿಕಾರಕ್ಕೆ ಬರೋ ಪ್ರಯತ್ನ ಮಾಡ್ತೀರಲ್ಲ, ಆದ್ರೆ ಹಿಂದೂ ಹೆಣ್ಣು ಮಕ್ಕಳ ಘೋರ ಸಾವುಗಳು ನಿಮ್ಮ ಕಣ್ಣಿಗೆ ಬೀಳೋದೇ ಇಲ್ವಾ? ಹದಿಮೂರು ವರ್ಷ ಆಯ್ತು, ಇನ್ನೊಂದು ವರ್ಷ ಕಳೆದ್ರೆ ನೀವು ನಂಬೋ ಶ್ರೀರಾಮಚಂದ್ರನ ವನವಾಸದ ಅವಧಿಯೂ ಮುಗಿದು ಹೋಗುತ್ತೆ. ಈಗ ಹೊರಟಿರೋದು ಎಲ್ಲಿಗೆ? ಯಾಕೆ ಈ ದಂಡದ ಯಾತ್ರೆ? ಹಿಂದೂಗಳ ವಿಶ್ವಾಸಕ್ಕೆ ದ್ರೋಹ ಮಾಡಿ ಯಾರನ್ನ ಮೆಚ್ಚಿಸೋದಕ್ಕೆ ಹೊರಟಿದ್ದೀರಿ ನೀವು? ಇಲ್ಲದ ಕಳಂಕವನ್ನ ನೀವೇ ದೇವಸ್ಥಾನಕ್ಕೆ ಅಂಟಿಸಿ, ದೇವರಿಗೆ ಆಗದ ಅವಮಾನವನ್ನ ನೀವೇ ಮಾಡಿ, ದೇವರನ್ನ ರಕ್ಷಣೆ ಮಾಡೋ ನೆಪದಲ್ಲಿ ನೀವು ಕಾಪಾಡ್ತಾ ಇರೋದು ಯಾರನ್ನ ಅನ್ನೋದು ಹಿಂದೂಗಳಿಗೆ ಅರ್ಥವಾಗೋದಿಲ್ಲ ಅಂತ ಭಾವಿಸಿದ್ದೀರಾ? ನಿಮಗೆ ಹಿಂದೂಗಳು ಕೇವಲ ಓಟಿಗಾಗಿ ಮಾತ್ರ ಬೇಕು. ಹಿಂದೂಗಳಿಗೆ ನಿಜವಾಗಿಯೂ ಅನ್ಯಾಯವಾದಾಗ ನೀವು ಬರೋದೇ ಇಲ್ಲ. ಬರಬೇಕು ಅಂದ್ರೆ ಅಲ್ಲಿಯೂ ನಿಮ್ಮ ರಾಜಕೀಯಕ್ಕೆ ಲಾಭ ಆಗ್ಬೇಕು. ಹಿಂದುತ್ವದ ಬಗ್ಗೆ ಕನಿಷ್ಠ ಬದ್ಧತೆ ಇಲ್ಲದ ನಿಮ್ಮಂಥ ನಾಯಕರು ಕೇಸರಿ ಶಾಲು ಹಾಕಿದಾಗ ನಿಜಕ್ಕೂ ಒಳ್ಳೆ ಛದ್ಮವೇಷಧಾರಿಗಳ ಹಾಗೆ ಕಾಣ್ತೀರೇ ಹೊರತು ನಿಮ್ಮಲ್ಲಿ ನಿಜವಾದ ಹಿಂದುತ್ವ ಕಾಣಿಸೋದೇ ಇಲ್ಲ. ಯಾಕೆಂದ್ರೆ ಅದು ನಿಜವಾಗಿಯೂ ನಿಮ್ಮೊಳಗಿಲ್ಲ.
ಇವತ್ತು ನಮ್ಮ ದೇಶದಲ್ಲಿ ಸಮಸ್ಯೆ ಏನಿರೋದು ಅಂದ್ರೆ, ನಾವು ಹಿಂದೂಗಳು ಒಂದಾಗದೇ ಇರೋದೇ ದೊಡ್ಡ ಸಮಸ್ಯೆ.
ಹಿಂದುತ್ವ ಈಗ ನಿಮ್ಮ ವೋಟ್ ಬ್ಯಾಂಕ್ ಮಾತ್ರ ಅನ್ನೋದು ಹಿಂದೂಗಳಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಾಜಕೀಯ ಲಾಭ ಇಲ್ಲದೆ ಹೊರತಾಗಿ ನೀವು ಬಿಜೆಪಿ ನಾಯಕರು ಯಾವತ್ತಾದ್ರೂ ಹಿಂದೂಗಳ ಪರವಾಗಿ ನಿಂತಿದ್ದೀರಾ?
ಇದರೊಳಗೆ ಸಂಪೂರ್ಣವಾದಂತಹ ಷಡ್ಯಂತ್ರ ಇದೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ವಿಶೇಷವಾಗಿ ದೇಶದಲ್ಲಿಯೂ ಆಯ್ತು ಮತ್ತು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸದಾನಂದ ಗೌಡರು ಇಲ್ಲಿ ಹಿರಿಯರಾಗಿ ಸಾಕ್ಷಿ ಇದ್ದಾರೆ. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ದಕ್ಷಿಣ ಕನ್ನಡದಲ್ಲಿ ಏನು ಪ್ರಯತ್ನ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯನ್ನು ಹಿಂದುತ್ವದ ಪರವಾಗಿರುವಂತಹ ಏಕೈಕ ಪಾರ್ಟಿ ಈ ಪಾರ್ಟಿಯನ್ನು ಹಿಮ್ಮೆಟ್ಟಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಸ್ನೇಹಿತರೆ.
ನಿಮಗೋಸ್ಕರ ಸತ್ತ ಹಿಂದೂ ಹೋರಾಟಗಾರರಿಗೆ ನೀವು ನಿಜವಾಗಿಯೂ ನ್ಯಾಯವನ್ನ ಕೊಡಿಸಿದ್ದೀರಾ? ಶವ ಮಣ್ಣಾಗ್ತಿದ್ದ ಹಾಗೆ ನಿಮ್ಮ ಆರ್ಭಟವು ತಣ್ಣಗಾಗತ್ತೆ. ನಿಮ್ಮಂತ ನಾಯಕರು ಹಿಂದುತ್ವವನ್ನ ಬಂಡವಾಳ ಮಾಡಿಕೊಂಡು ಹೊಟ್ಟೆಪಾಡು ಮಾಡೋ ನಕಲಿ ಹಿಂದೂ ಹೋರಾಟಗಾರರು ಹಿಂದೂ ಯುವಕರನ್ನ ಪ್ರಚೋದಿಸಿ ಮುಂದಕ್ಕೆ ಬಿಡ್ತೀರಿ. ಅವರು ಸತ್ತು ಬೀಳುವಾಗ ನೀವುಗಳು ಮನೆಯಲ್ಲಿ ಆರಾಮವಾಗಿ ಮಲಗಿರ್ತೀರಿ. ಹಳೆ ಕತೆಗಳು ಬೇಡ. ಈಗ ಮೊನ್ನೆ ಕೂಡ ಇಂಥದ್ದೇ ಹೋರಾಟಗಾರ ಚಕ್ರವರ್ತಿ ಸೂಲಿಬೆಲೆ ಸಮೀರನ ಕೆನ್ನೆಗೆ ಬಾರಿಸಿ ಅಂತ ಉದ್ರೇಕಕಾರಿಯಾಗಿ ಹಿಂದೂ ಯುವಕರನ್ನ ಪ್ರಚೋದನೆ ಮಾಡ್ತಾನೆ.
ನಕಲಿ ದೇವಮಾನವ ಅಂತ ಈ ಸಮೀರ್ ಮುಲ್ಲಾನ ಕೆನ್ನೆಗೆ ಬಾರಿಸ್ಬೇಕೋ ಬೇಡವೋ? ಸುಮ್ನೆ ಕೂತ್ರಲ್ಲ ನೀವು, ಸುಮ್ನೆ ಕೂತ್ರಲ್ಲ. ಬಾರಿಸ್ಬೇಕು ಅಂತ ಈಗ ನಾನು ಕೇಳಿದಾಗ ಹೇಳ್ತೀರಾ, ಎದುರಿಗೆ ಬಂದ ಕಪಾಳ ಬಾರಿಸ್ಬೇಕಿತ್ತಲ್ಲ ಅವನಿಗೆ, ಅವನಿಗೆ ಬಾರಿಸ್ಲಿಕ್ಕೆ ಆಗ್ಲಿಲ್ವಾ?
ಇದರ ಉದ್ದೇಶ ಸ್ಪಷ್ಟ, ಹಿಂದೂ ಮುಸ್ಲಿಮರ ನಡುವೆ ಜಗಳ ಹಚ್ಚಿ ಹೆಣಗಳು ಬೀಳ್ಬೇಕು ಅನ್ನೋದು. ಈ ಚಕ್ರವರ್ತಿಯ ಮಾತನ್ನ ಕೇಳಿ ಯಾರೋ ಯುವಕರು ಸಮೀರನ ಕೆನ್ನೆಗೆ ಬಾರಿಸೋದಕ್ಕೆ ಹೋಗಿ ಅದು ಧರ್ಮ ಧರ್ಮಗಳ ಸಂಘರ್ಷಕ್ಕೆ ಕಾರಣವಾಗಿ ಸಾವು ನೋವುಗಳಾದ್ರೆ ಆಗ ಈ ಚಕ್ರವರ್ತಿ ಸೂಲಿಬೆಲೆ ಬರೋದಿಲ್ಲ. ಮತ್ತೆ ಇವರು ಬರೋದು ಕಾವು ತಣ್ಣಗಾಗಿ ಸೇಫ್ ಅನ್ನಿಸಿದ ಮೇಲೆ ಆ ಸಾವುಗಳ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಮಾತ್ರ. ಅಷ್ಟೊಂದು ಕಿಚ್ಚು ಧೈರ್ಯ ಇದ್ರೆ ನಾನೇ ಸಮೀರನ ಕೆನ್ನೆಗೆ ಹೊಡಿತೀನಿ ಅಂತ ಹೋಗಿ ಹೊಡಿಬೇಕಾಗಿತ್ತು. ಆ ಧಮ್ಮು ಧೈರ್ಯ ಅಮಾಯಕ ಹಿಂದೂ ಹುಡುಗರನ್ನ ಎತ್ತಿ ಕಟ್ಟಿ ತಮಾಷೆ ನೋಡೋ ಚಕ್ರವರ್ತಿ ಸೂಲಿಬೆಲೆಗೂ ಇಲ್ಲ, ಬಿಜೆಪಿ ನಾಯಕರಿಗೂ ಇಲ್ಲ. ಇವರದ್ದೇನಿದ್ರೂ ಬಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋದಷ್ಟೇ ಕೆಲಸ. ಇವರೆಲ್ಲ ಯಾವತ್ತೂ ದೊಡ್ಡವರ ಪರವೇ ಅನ್ನೋದು ಈಗಂತೂ ಸಾಬೀತಾಗಿದೆ. ಈಗಲೂ ಕೂಡ ಇವರೆಲ್ಲ ದೇವಸ್ಥಾನ ಹಾಗೂ ದೇವರಿಗೆ ಕಳಂಕ ಆಗಿದೆ ಅಂತ ಸಾಬೀತು ಮಾಡ್ತಿರೋದ್ರ ಉದ್ದೇಶವೇ ಬೇರೆ. ಹಿಂದೂಗಳನ್ನ ಬಲಿ ಕೊಟ್ಟಾದ್ರೂ ಯಾರನ್ನೋ ಕಾಪಾಡೋದು ಇವರ ಉದ್ದೇಶ ಅನ್ನೋದು ಸಾಮಾನ್ಯ ಹಿಂದೂಗೂ ಕೂಡ ಗೊತ್ತಾಗ್ತಿದೆ. ಈ ಹಿಂದೂಸ್ತಾನದಲ್ಲಿ ಹಿಂದೂಗಳೇ ದುರಾದೃಷ್ಟವಂತರು. ಯಾರೋ ನಮ್ಮ ಪರವಾಗಿ ಇದ್ದಾರೆ ಅಂತ ನಂಬಿ ಅವರ ಹಿಂದೆ ಹೋಗುವಷ್ಟರಲ್ಲಿ ಹಿಂದಿನಿಂದ ಅವರೇ ಚಾಕು ಚುಚ್ಚಿ ಬಿಟ್ಟಿರ್ತಾರೆ. ಹೇಗೆ ಹಿಂದೂಗಳನ್ನ ಬಂಡವಾಳ ಮಾಡಿಕೊಂಡು ಭಂಡ ಬಾಳು ಬಾಳುವವರಿಗಿಂತ ಹಿಂದೂಗಳನ್ನ ವಿರೋಧ ಮಾಡೋರೇ ವಾಸಿ. ಕನಿಷ್ಠ ಅವರಿಂದ ಆಗೋ ಅಪಾಯ ಮೊದಲೇ ಗೊತ್ತಾಗುತ್ತೆ. ಈಗ ಧರ್ಮ ಉಳಿಸ್ತೀವಿ, ದೇವರನ್ನ ರಕ್ಷಣೆ ಮಾಡ್ತೀವಿ ಅನ್ನೋ ಇವರ ಢೋಂಗಿತನ ಹಿಂದೂಗಳಿಗೆ ಚೆನ್ನಾಗಿಯೇ ಅರ್ಥ ಆಗಿದೆ. ಹಾಗಾಗಿ ಸಾಮಾನ್ಯ ಹಿಂದೂಗಳು ಯಾರೂ ಇವರ ಜೊತೆಗೆ ಹೋಗಿಲ್ಲ, ಹೋಗೋದೂ ಇಲ್ಲ. ಇವರು ಹಿಂದೂಗಳ ಹೆಸರಲ್ಲಿ ಆಡ್ತಿರೋ ನಾಟಕಕ್ಕೆ ಹೋಗೋದು ಹಣದಾಸೆಗೆ ಬಿದ್ದ ಜನರು ಮಾತ್ರ. ನಿತ್ಯ ದುಡಿದು ತಿನ್ನುವ ನಿಜವಾದ ಹಿಂದೂಗಳಾಗ್ಲಿ, ನಿಜವಾದ ದೇವರ ಭಕ್ತರಾಗ್ಲಿ ಇವರ ಜೊತೆಗಿಲ್ವೇ ಇಲ್ಲ. ಈಗಂತೂ ಈ ಬಿಜೆಪಿ ನಾಯಕರು ನೊಂದ ಹಿಂದೂ ಹೆಣ್ಣು ಮಕ್ಕಳ ವಿರುದ್ಧವೇ ನಿಂತು ಬೆತ್ತಲಾಗಿದ್ದಾರೆ. ಸದ್ಯಕ್ಕೆ ರಾಜ್ಯದ ಹಿಂದೂಗಳಿಗೆ ನ್ಯಾಯ ಸಿಗಬೇಕಾದ್ರೆ ಬಿಜೆಪಿಗೆ ಪ್ರಭಾವಿಗಳಿಗೆ ಮಣೆ ಹಾಕದ ಸಮರ್ಥ ನಾಯಕ ಸಿಗಬೇಕು. ಇಲ್ಲದೆ ಹೋದ್ರೆ ಹಿಂದೂಗಳ ರಕ್ಷಣೆಗಾಗಿ ಹೊಸ ಪಕ್ಷವೇ ಹುಟ್ಟಬೇಕು. ಈ ಬಿಜೆಪಿ ಮಾತ್ರ ರಾಜ್ಯದಲ್ಲಿ ಹಿಂದೂಗಳಿಗೆ ದೋಖಾ ಮಾಡಿ ತನ್ನ ಮಾನವನ್ನ ತಾನೇ ಹರಾಜಿಗೆ ಹಾಕಿಕೊಂಡಿರುವುದಕ್ಕೆ ಈ ಮಹಾಯಾನದ ಯಾತ್ರೆಯೇ ಸಾಕ್ಷಿ.